Hi hello, welcome back to my Kamala's kitchen and daily vlogs. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಹಾಗಾದರೆ ಇವತ್ತಿನ ನಾನು ಹೊಸ ವಿಷಯನ ಅಂದರೆ ಒಂದು ಟಾಪಿಕನ್ನು ಯಾವ ರೀತಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರತಿದಿನ ವ್ಲಾಗ್ಸ್ನ ಮಾಡ್ತಾಯಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ವ್ಲಾಗ್ಸ್ ಬದಲು ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನೀವೆಲ್ಲರೂ ಆದಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮನಿ ಸೇವಿಂಗ್ಸ್ನ ಯಾವ ರೀತಿ ಸೇವ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಿದ್ರೆ ದುಂದು ವೆಚ್ಚಗಳನ್ನ ಯಾವ ರೀತಿ ನಾವು ಕಡಿಮೆ ಮಾಡ್ಬೋದು ಅಂತ ಇವತ್ತು ಇವತ್ತಿನ ವಿಷಯದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆ ಹೋಗ್ತೀವಿ, ಅದ್ಧೂರಿಯಾಗಿ ಬಟ್ಟೆ ತೊಗೊಳ್ತೀವಿ. ಸೊ ಆ ಬ್ರ್ಯಾಂಡೆಡ್ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ತೊಗೊಳ್ತೀವಿ. ಸೊ ಅದರ ಅಮೌಂಟು ಕೂಡ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ಬೇರೆ ಇನ್ನೊಂದು ಕಡೆ ಹೋಗ್ತೀವಿ. ಸೊ ಅಲ್ಲಿ ಒಳ್ಳೆ ಕಾಸ್ಟ್ಲಿ ಕಾಸ್ಟ್ಲಿ ಇರುವಂಥ ಒಂದು ಹೋಟೆಲ್ಗೆ ಹೋಗ್ತೀವಿ. ಸೊ ಅಲ್ಲಿ ಸಾವಿರಾರು ರೂಪಾಯಿ ಇರಲಿ, ಏನಿಲ್ಲ ಅಂದರೂ ಏಳು ಎಂಟು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಹಾಗೆ ಮನೆ ಹತ್ರ ಬರುವಂಥ ಕೆಲವೊಂದು ತಿಂಡಿಗಳಿರ್ಬೋದು. ಸೊ ಐದೈದು ರೂಪಾಯಿ ಆಗಿರ್ಬೋದು, ಹತ್ತು ರೂಪಾಯ್ದಾಗಿರ್ಬೋದು, ಒಂದು ರೂಪಾಯ್ದಾಗಿರ್ಬೋದು, ನಾವು ಅದನ್ನು ಮಕ್ಕಳಿಗೆ ಕೊಡಿಸೋದು. ಹಾಗೆಯೇ ತಿಂಗಳಿಗೆ ಬೇಕಾಗುವಷ್ಟು ದಿನಸಿಗಳನ್ನ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬರೋದು. ಸೊ ಜಾಸ್ತಿ ತೊಗೊಂಡು ಬರೋದ್ರಿಂದ ಏನೂ ಪ್ರಾಬ್ಲಮ್ಸ್ ಇಲ್ಲ. ಅದೇ ಜಾಸ್ತಿ ತಂದಾಗ ಅದನ್ನು ಎರಡು ತಿಂಗಳಿಗಾಗುವಷ್ಟು ಆದಷ್ಟು ಉಳಿತಾಯನ ಮಾಡ್ಕೊಳ್ಳೋದು. ಹಾಗೆ ನಾನು ಕೂಡ ನನ್ನ ಮಕ್ಕಳಿಗೂ ಕೂಡ ಹೇಳ್ತಾ ಇರ್ತೀನಿ, ಸೊ ಆದಷ್ಟು ದುಡ್ಡನ್ನು ಕಡಿವಾಣ ಕಡಿಮೆ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಸೊ ಯಾಕೆ ಅಂತ ಅಂದರೆ ನಾವು ಆದಷ್ಟು ಹೊರಗಿನ ತಿಂಡಿಗಳನ್ನ ಕೊಡಿಸೋದ್ರಿಂದ ಮಕ್ಕಳ ಆರೋಗ್ಯ ಕೂಡ ಕೆಡುತ್ತೆ. ಅದೇ ಮನೆಯಲ್ಲಿ ಫ್ರೆಶ್ ಆಗಿರುವಂಥ ಒಂದು ತರಕಾರಿ ಆಗಿರ್ಬೋದು, ಬೇರೆ ಏನೋ ಏನಾದರೂ ಒಂದು ಪದಾರ್ಥಗಳನ್ನ ಹೊರಗಡೆಯಿಂದ ತಂದಾಗ ಅದನ್ನು ಮಕ್ಕಳಿಗೆ ನೀಟಾಗಿ ಶುಚಿಯಾಗಿ ಮಾಡ್ಕೊಳ್ಳೋದು. ಸೊ ಇದರಿಂದನೂ ಕೂಡ ಆರೋಗ್ಯ ಕೆಡೋದಿಲ್ಲ. ಹಾಗೆಯೇ ನಾವು ಹೊರಗಡೆ ಟ್ರಿಪ್ಗೆ ಅಂತ ಹೋಗ್ತೀವಿ, ಒಂದು ದೊಡ್ಡ ದೊಡ್ಡ ಲೊಕೇಶನ್ಗೆ ಹೋಗ್ತೀವಿ, ತುಂಬ ಕಾ ಕಾಸ್ಟ್ಲಿ ಇರುವಂಥ ಲೊಕೇಶನ್ಗೆ ಹೋಗ್ತೀವಿ. ಸೊ ಅಂಥ ಲೊಕೇಶನ್ಗೆ ಹೋಗೋದ್ರ ಬದಲು ಸೊ ಆದಷ್ಟು ಮನೆ ಹತ್ರ ಇರುವಂಥ ಪ್ಲೇಸಸ್ಗಳಿಗೆ ಹೋಗಿ ಸೊ ಆದಷ್ಟು ದುಡ್ಡನ್ನು ಕಡಿಮೆ ಮಾಡ್ಕೋಬೋದು. ಹಾಗೆ ಮಕ್ಕಳು ಚೆನ್ನಾಗೇ ಓದಬೇಕು ಅಂತ ಒಂದು ಒಳ್ಳೆ ದೊಡ್ಡ ಸ್ಕೂಲ್ಗಳಿಗೆ ಹಾಕ್ತೀವಿ. ಯಾಕೆ ಅಂತ ಅಂದರೆ ಮಕ್ಕಳು ಚೆನ್ನಾಗಿ ಓದಬೇಕು, ಓದಿಸ್ಬೇಕು, ಮುಂದಕ್ಕೆ ಅವ್ರು ನಮ್ಗೆ ಆಗ್ತಾರೆ ಅನ್ನೋ ಒಂದು ಇದರಿಂದ ನಾವು ಬೇರೆ ಸ್ಕೂಲ್ಗೆ ಅಂದರೆ ಜಾಸ್ತಿ ಅಮೌಂಟ್ ಡೊನೇಷನ್ ಇರುವಂಥ ಹಾಗೂ ಫೀಸ್ ಜಾಸ್ತಿ ಕಟ್ಟಿಸ್ಕೊಳ್ಳುವಂಥ ಸ್ಕೂಲ್ಗೆ ನಾವು ಸೇರಿಸ್ತೀವಿ. ಸೊ ಅದರಿಂದ ಏನಾಗುತ್ತೆ ಅಂತ ಅಂದರೆ, ನಾವು ಮ ಬರೋ ದುಡ್ಡಲ್ಲಿ ಅರ್ಧ ಫೀಸ್ಗೆ ಹೊರಟೋಗುತ್ತೆ. ಏನಿಲ್ಲ ಅಂತ ಅಂದರೂ ಅಮ್ಮಮ್ಮ ಅಂದರು ಒಂದು ಇಪ್ಪತ್ತು ಸಾವಿರ ಫೀಸ್ ಕಟ್ತೀರಾ, ಆ ಇಪ್ಪತ್ತು ಸಾವಿರ ಫೀಸಲ್ಲಿ ಗಂಡನಿಗೆ ಬರೋ ಸಂಬಳನೇ ಇಪ್ಪತ್ತು ಸಾವಿರ ಆದರೆ ಸೊ ಅದರಲ್ಲಿ ಮಕ್ಕಳನ್ನ ಮನೆ ಹೇಗೆ ಮ್ಯಾನೇಜ್ ಮಾಡಬೇಕು? ಪ್ರತಿ ವರ್ಷವೂ ಮಕ್ಕಳಿಗೆ ಬರ್ತಡೇ ಮಾಡೇ ಮಾಡ್ತೀವಿ. ಆದರೆ ಜಾಸ್ತಿ ಗ್ರ್ಯಾಂಡಾಗಿ ಮಾಡಿ ತೋರಿಸ್ಕೊಳ್ಳುವಂಥ ಒಂದು ಇದಕ್ಕೆ ಹೋಗಲೇಬಾರ್ದು. ಯಾಕೆ ಅಂತ ಅಂದರೆ ಜಾಸ್ತಿ ನಾವು ಗ್ರ್ಯಾಂಡಾಗೆ ಮಾಡಿದಷ್ಟು ಅದರಲ್ಲಿ ಖರ್ಚು ಜಾಸ್ತಿ ಕೂಡ ಆಗುತ್ತೆ. ಇಷ್ಟಪಡ್ತೀನಿ ಅಂತ ಅಂದರೆ ದಿನಕ್ಕೆ ಒಂದು ರೂಪಾಯಿ ಆಗಲಿ ಅಥವಾ ಎರಡು ರೂಪಾಯಿ ಆಗಲಿ ದಿನಕ್ಕೆ ಅದನ್ನು ನಾವು ಒಂದು ಹುಂಡಿನಲ್ಲಿ ದಿನ ದಿನಕ್ಕೂ ನಾವು ಹಾಕ್ತಾ ಹೋದರೆ ಅದು ಡಬಲ್ ಆಗುತ್ತೆ. ಸೊ ಡಬಲ್ ಆದಾಗ ಏನಾಗುತ್ತೆ, ಡಬಲ್ ಪ್ರತಿ ತಿಂಗಳೂ ಈ ರೀತಿ ಮಾಡೋದ್ರಿಂದ ವರ್ಷಕ್ಕೆ ಒಂದು ಲಕ್ಷ ಅಮೌಂಟ್ನ ನಾವು ಶೇಖರಣೆ ಮಾಡ್ಬೋದು. ಅದು ಯಾವ ರೀತಿ ಅಂತ ಅಂದರೆ, ಇವತ್ತು ಒಂದು ರೂಪಾಯಿ ಕೊಡ್ತೀವಿ ಕೂಡಿಕ್ತೀವಿ, ನಾಳೆ ಎರಡು ರೂಪಾಯಿನ ಕೂಡಿಕ್ತೀವಿ, ಅದರ ನಾಳಿದ್ದು ಬಂದು ಮೂರು ರೂಪಾಯಿ ಹಾಕ್ತೀವಿ. ಸೊ ಈ ರೀತಿ ಪ್ರತಿದಿನ ನಾವು ಹುಂಡಿಗೆ ಒಂದು ರೂಪಾಯಿ ಎರಡು ರೂಪಾಯಿ ಈ ರೀತಿ ಡಬಲ್ ಆಗ್ತಾ ಹೋಗಿ ನಾವು ಪ್ರತಿದಿನ ಕೂಡಿಡುವಂಥ ದುಡ್ಡನ್ನು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದರೆ ಶೇರ್ ಮಾಡ್ಕೊಳ್ಳೋದ್ರಿಂದ ಸೊ ಅವ್ರಿಗೂ ಮನಸ್ತಾಪ ಬರುತ್ತೆ, ನಮಗೂ ಮನಸ್ತಾಪ ಬರುತ್ತೆ. ಸೊ ನಾನು ಅವ್ರ ಹತ್ರ ಹೇಳಿದ್ದೀನಿ, ಅವ್ರು ನನ್ನ ಹತ್ರ ಈಗ ಕೇಳ್ತಾ ಇದ್ದಾರಲ್ಲ ಅನ್ನೋ ಪ್ರ ಯಾವತ್ತಾದರೂ ಒಂದು ದಿನ ಆ ರೀತಿ ಮಾತು ಬಂದೇ ಬರುತ್ತೆ. ಸೊ ಅದ್ರ ಬದಲು ನೀವು ಯಾರ ಹತ್ರನೂ ದುಡ್ಡನ್ನು ಕೂಡಿಡುವಂಥ ವಿಚಾರವನ್ನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೇಬೇಡಿ. ಯಾಕೆ ಅಂತ ಅಂದರೆ ಅವರು ದುಡ್ಡು ಕೂಡಿಸಿಟ್ಟಿದ್ದೀನಿ ಅಂತ ಹೇಳಿದರು ಅಂತ ನಾನಿವತ್ತು ಅವ್ರ ಹತ್ರ ದುಡ್ಡನ್ನು ಕೇಳೋಕ್ಕೋದ್ರೆ ಏನಾಗುತ್ತೆ ಅಂತ ಅಂದರೆ, ಸೊ ಅವರು ನಮ್ಮ ಮೇಲೆ ಒಂದು ನಿಷ್ಠುರ ಮಾಡ್ಕೊಳ್ತಾರೆ, ಸೊ ನಾವು ಅವ್ರ ಮೇಲೆ ನಿಷ್ಠುರ ಮಾಡ್ಕೊಳ್ತೀವಿ. ಸೊ ಆ ರೀತಿ ಒಂದು ಮನಸ್ತಾಪಗಳು ಬರೋದು ಬೇಡ ಅನ್ನೋ ಒಂದು ಇದಕ್ಕೆ ಸೊ ಯಾರ ಹತ್ರನೂ ನಮ್ಮ ಹತ್ರ ಇರೋ ದುಡ್ಡು ಇದೆ ಅನ್ನೋ ವಿಚಾರನ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇರೋದಾದರೆ ತಿಂಗಳಿಗೆ ಏನಿಲ್ಲ ಅಂದರೆ ಐವತ್ತು ನೂರನ್ನ ಕೂಡಿಡ್ತಾ ಹೋದರೆ ಪ್ರತಿ ವರ್ಷ ಈ ಡಬಲ್ ಆಗ್ತಾ ಹೋಗುತ್ತೆ. ಅದರಿಂದನೂ ಕೂಡ ನಾವು ಹಣವನ್ನು ಉಳಿತಾಯ ಮಾಡ್ಬೋದು. ಹಾಗೆ ಮನೆಯಲ್ಲಿ ಕೆಲಸ ಮಾಡುವಂಥ ಗೃಹಿಣಿಯರಾಗಿದ್ದರೆ, ಅಂದರೆ ಹೌಸ್ ವೈಫ್ ಆಗಿದ್ದುಕೊಂಡು ಟೈಲರಿಂಗ್ ಆಗಿರ್ಬೋದು, ಸ್ಯಾರಿ ಕುಚ್ಚ ಹಾಕೋದಾಗಿರ್ಬೋದು, ಅಥವಾ ಬೇರೆ ಇನ್ಯಾ ಇನ್ನೇನಾದರೂ ಬಿಸ್ನೆಸ್, ಸಣ್ಣ ಪುಟ್ಟ ಒಂದು ಬಿಸ್ನೆಸ್ಸನ್ನು ಮನೆಯಲ್ಲಿ ಮಾಡ್ತಾ ಇರ್ತೀರ ಅಂತ ಇಟ್ಕೊಳ್ಳಿ. ಸೊ ಆಗ ನೀವು ಆ ಬಿಸ್ನೆಸ್ಸಲ್ಲಿ ಒಂದು ಸ್ವಲ್ಪ ಅಮೌಂಟ್ ಆದರೂ, ಈಗ ಸ್ಯಾರಿ ಬ್ಲೌಸ್ ಒಂದು ಹೊಲಿತೀರಾ ಅಂತ ಇಟ್ಕೊಳ್ಳಿ. ಸ್ಯಾರಿ ಬ್ಲೌಸ್ಗೆ ದಿನನಿತ್ಯ ಏನೂ ದುಡ್ಡು ಬರೋದಿಲ್ಲ.
ಏನಿಲ್ಲ ಅಂದರೂ ಒಂದು ಸ್ಯಾರಿ ಬ್ಲೌಸ್ಗೆ ಬಂದು ಒಂದು ಮುನ್ನೂರು ಮುನ್ನೂರಿಂದ ಮುನ್ನೂರೈವತ್ತು ಚಾರ್ಜ್ ಮಾಡ್ತೀರಾ. ಬೇರೆ ಕಡೆ ಆದರೆ ಸೊ ಅಂಗಡಿಗಳಲ್ಲಾದರೆ ಸ್ವಲ್ಪ ಜಾಸ್ತಿನೇ ಅಮೌಂಟ್ ಇರುತ್ತೆ. ಐನೂರು ಆಗಿದ್ದರೆ, ಡಿಸೈನ್ ಆಗಿದ್ದರೆ ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ. ಸೊ ಇದರಿಂದ ಮನೆಯಲ್ಲಿ ಒಂದು ಸಣ್ಣ ಪುಟ್ಟ ಹೊಲಿಗೆ ಸ್ಟಿಚಿಂಗ್ಸ್ ಮಾಡೋದನ್ನು ಕಲಿತು ಈ ರೀತಿ ಒಂದು ಬಿಸ್ನೆಸ್ಸನ್ನು ಕೂಡ ಮನೆಯಲ್ಲೇ ಮಾಡ್ಬೋದು. ಇದರಿಂದನೂ ಕೂಡ ಒಂದು ಬರುವಷ್ಟು ಅಮೌಂಟನ್ನು ನಾವು ಉಳಿತಾಯ ಮಾಡ್ಕೊಳ್ಬೋದು. ಆದಷ್ಟು ಮನೆಯಲ್ಲಿ ತರಕಾರಿಗಳಾಗಿರ್ಬೋದು, ಪ್ರತಿಯೊಂದು ಅಂದರೆ ತರಕಾರಿ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಪ್ರತಿಯೊಂದು ಯಾವುದೇ ಆಗಿರ್ಬೋದು ತರಕಾರಿಗಳನ್ನ ಅದನ್ನು ಎರಡು ದಿನಕ್ಕಾಗುವಷ್ಟು ಅಥವಾ ಮೂರು ದಿನಕ್ಕಾಗುವಷ್ಟು ಆದಷ್ಟು ತೆಗೆದು ಇಟ್ಕೊಳ್ಳಿ. ಫ್ರಿಜ್ ಇರೋರಾಗಿದ್ದರೆ ಅದನ್ನು ವಾರಕ್ಕಾಗುವಷ್ಟು ತರಕಾರಿಗಳನ್ನ ಶೇರ್ ಮಾಡಿ ಇಟ್ಕೊಳ್ಬೋದು. ಸೊ ಇಲ್ಲದೆ ಇರೋರು ಸ್ವಲ್ಪ ನೀರನ್ನು ಚುಮ್ಕಿಸಿ ಅಥವಾ ಒಂದು ಕವರ್ನಲ್ಲಾದರೆ ಹಾಕಿ ಇಟ್ಕೊಳ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಸೊ ದಿನನಿತ್ಯ ನಾವು ದುಂದು ವೆಚ್ಚಗಳನ್ನ ಕಡಿಮೆ ಮಾಡ್ಕೊಳ್ಬೋದು. ಸೊ ಹೀಗೆ ಮಾಡೋದ್ರಿಂದ ಮನಿ ಸೇವಿಂಗ್ಸ್ನ ಖಂಡಿತ ಮಾಡ್ಬೋದು. ಸೊ ಹಂಗೆ ಇವತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆಗಿದ್ದರೆ ಆದಷ್ಟು ಬೇಗ ಲೈಕ್ ಮಾಡಿ, ಹಾಗೆ ಬೇರೆ ಕೂಡ ಶೇರ್ ಮಾಡಿ.